ಯಾರ್ದಾರ ಜೀವ ತೆಗೆದಿಡ್ತಾರ ಇವ್ರು ಅಷ್ಟೇ ಇವ್ರು. ಏನ ಯವ್ವ ಯವ್ವ, ಇವತ್ತೇನ್ ನನ್ನ ಜೀವನ ಹಾರ್ತಿತ್ತ ಏನ ಇವತ್ತ? ಬರ್ಲಿಕ್ಕೆ ಮನಿಗ್ ಬರ್ಲಿಕ್ಕೆ. ಆ ಅದು ಹೆಂಗ್ ಇಡ್ತಾಳೋ ಏನ ತೀರ ಯವ್ವ ನಮಗೆ. ಅದಕ್ಕ ನಾ ಇವೆಲ್ಲ ಬ್ಯಾಡ ಅಂತಾನಿ. ಯಾಕೆ ಮತ್ ನಮ್ ಹಿರಿಯರ್ ಶಾಣೆ ಇದ್ರ ಮತ್ತ ಚಂದಾಗಿ ಗಡಿಗೆ ಗಡಿಗೆ ಮಾಡ್ಕೊಂತ ಏನ ಯವ್ವ ನಮ್ಗೆ ಸಾಕಾಗ್ ಹೋಗೈತವ. ಇವತ್ತೇನ್ ನನ್ನ ಜೀವನ ತೆಗಿತಿದ್ಲ ಏನ್ ತಲಿನ ಹೊಡಿತಿದ್ಲ ನಂದ್ ಇವತ್ತ. ಬರ್ಲಿಕ್ಕೆ ಬರ್ಲಿಕ್ಕೆ ಸಾಕಾಗ್ ಹೋತವ ಯವ್ವ ಆತಗ. ಅಯ್ಯೋ ದೇವ್ರೆ, ಅದ್ನೇನ್ ಒಗಾತಿ ಮಾಡಕ ಸ್ವಲ್ಪ ಟೈಮ್ ಬೇಕಾತನ ಏನ? ಈ ನಮ್ನಿ ಬಯಕತ್ತಾಳ ನಮ್ಮ shantakka ಕುತ್ಕೊಂಡ ಅಂದ್ರನ ಇನ್ನೇನ್ರಿ ಸಾಕಾಗಿ ಹೋತತ್ತಾಗ. ಒಲಿ ಮ್ಯಾಗ ಅನ್ನ ಕೆಟ್ಟ ಹೋಗ್ಯಾಳ. ಅದು ಹೊಲಸದ್ ಏನದ ಕುಕ್ಕರ ಪಾಕರ ಅದ, ಹಾ ಕುಸ್ ಅಂತ ಕೂಗ್ತತಲ್ಲ ಅದು ಅನ್ನಗತ್ಲೆ. ಅಯ್ಯೋ ದೇವ್ರೆ, ಅದನ್ನ ಇಟ್ಟು ಹೋಗ್ಯಾಳ ನೋಡ್ರಿ. ಅದು ಬಂತಂದ್ರ ಒಲಿ ಹರಸ್ರಿ ಅಂತ ಹೇಳಿ ಹೋದ್ಲಪ್ಪ. ನಮ್ಗೆ ಗ್ಯಾಸ್ ಪಾಸು ಬಂದ್ ಮಾಡಕರ ಬರ್ತತೆ, ಅದು ಇಲ್ಲ ತಗ. ಇಟ್ಟು ಹೋಗಿದ್ಲ ಹ್ಞೂ ಅಂತ ಸುಮ್ಮನಾಗೇನಿ. ಅದೇನು ಸಿಟಿ ಪಟಿ ಬಂದಿಲ್ಲಪ್ಪ ಅದು. ಸಣ್ಣ ಸೌಂಡ್ ಬರ್ತಾನೇ ಇತ್ತು ಬಿಡು. ನಾನು ಹಂಗಾರೆ ಹವಾ ಗಿವ ಹಿಡಿಯ ಹವಾ ಹಿಡಿತೈತೆ ಅಂತಿದ್ಲಲ್ಲ, ಹ್ಞೂ ಅಂತ ಸುಮ್ಕಾಗೇನಿ. ಅಯ್ಯೋ ನಿಮ್ಮ ಮುಂದೆ ಹೇಳ್ತಾನಿ, ಪುಣ್ಯಕ್ಕೆ ಬಂದು ಇಲ್ಲಿ ಕುಂತಿದ್ದೆ ಚಲೋ ಆತು. ಅಡಿಗೆ ಮನ್ಯಾಗ ಇದ್ದಿದ್ದಷ್ಟತಿ ತಲೆ ಹೊಡೆದ್ ರಾಮ ರಗತಕ್ಕಿತ್ತ ಏನ. ಇವತ್ ನಮ್ಮ ಮನ್ಯಾಗ ಕುಕ್ಕರ್ ಡಬ್ ಅಂತ ಸಿಡ್ದು ಅನ್ನಕ್ಕಿಟ್ಟಿದ್ಲ, ಇಟ್ಟಿದ್ದೆ ಅಲ್ಲ ಅನ್ನಕ್ಕಿಟ್ಟಿದ್ಲು, ಡಬ್ ಅಂತ ಸಿಡ್ದು ಅಡಿಗೆ ಮನ್ಯಾಗ ಏನೇನ್ ಸಾಮಾನ್ ಕಾಣ್ತಾವ ಎಲ್ಲೆಲ್ಲ ಜಾಗ ಐತಿ. ಅಡಿಗೆ ಮನೆ ತುಂಬಾ ಅನ್ನ ಸಣ್ಣ ಕಾಳ್ ಕಾಳಾಗ್ಬಿಟ್ಟತಿ. ಅದ ಅಕ್ಕಿ ಹೋಗಿ ನುಚ್ಚಾಗೈತಿ. ಎಲ್ಲಾ ಕಡೆ ಸಿಡುದು ಡಬ್ರಿ ಬಾಂಡೆ ಕೊಡಪಾನ ಪ್ರಿ ಇದು ಏನದು ಇವು ಎಲ್ಲ ಏನದು ಒಂದು ಗಂಗಾಳ ಯೋ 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 ಆ ಸಂತಿ ಸಾಮಾನು ಹಾಕಿಟ್ಟು ಡೆಬ್ಬಿ ಕಾಳಿನ ಡೆಬ್ಬಿ ತೊಗರಿಬೇಳೆ ಡೆಬ್ಬಿ ಇಡೀ ಅಡಿಗೆ ಮನೆ ಕಾಲಾಗಂತರೂ ನೋಡಂಗಿಲ್ಲ ಪರಿಸಿ. ಎಲ್ಲದಕ್ಕೂ ಅನ್ನ ಸಿಡುದು ಕುಕ್ಕರು ಬಾಯರ ಬಾಯಿ ತೆಗದಿಲ್ಲ. ಆ ರಬ್ಬಲ್ ಹೊರಗೆ ಬಂದು ಅನ್ನ ಸಿಡ್ದೈತಿ ಏನ ಸುಡ್ಗಾಡ. ಸೀಟಿ ಹಾರಿ ಇತ್ತಾಗ ಬಿದ್ದತಿ, ಆ ಕುಕ್ಕರ್ ಹಾರಿ ಆತಾಗ ಬಿದ್ದತಿ. ಯವ್ವ ಒಳಗಿದ್ದಿದ್ರು ಹಾರಿ ನನ್ನ ತಲೆ ಮ್ಯಾಗ ಬಿದ್ದಿದ್ರ ಗತಿ ಏನ್ ನಂದು ಇವತ್ತು. ಅದನ್ನು ಓಟು ತೊಳೆದು ಬಳದು ಒಗಾತಿ ಮಾಡಿ ಪಿನ್ಯಾಲ್ ನೀರು ಮಾಡಿ ಸ್ವಚ್ಛ ಮಾಡಿ ನಾಲ್ಕು ಡಬ್ರಿ ನೀರು ಚೆಲ್ಲಿ ಆ ಎರಡು ಮೂರು ಅರಬಿ ಹೊಳ ಹೊಳ ಹಿಂಡಿಂಡಿ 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 ಇವತ್ತು ಅಡಿಗೆ ಮನೆ ಒಗಾತಿ ಮಾಡೋ ಅಷ್ಟೊತ್ತಿಗೆ ಹುಟ್ಟಿದ ಬೆಳೆದಿದ್ದು ಕೂಡ ನೆನಪಾಗೈತೆ ನನಗೆ. ಅನ್ನ ಐದು ನಿಮಿಷ ಬಿಟ್ರೆ ಎಲ್ಲ ಒಣಗಿದಂಗ ಹಿಡ್ಕೊಂಡ್ಬಿಡ್ತೈತಿ. ಆಮ್ಯಾಗ ಅದನ್ನ ಬಿಡ್ಸಾಕಾಕತ್ತೇನ? ಆಗಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಅದೇನು ಬಿಸಿ ಬಿಸಿ ಸಿಡ್ದಿತ್ತಲ್ಲ ಪಟ ಪಟ ಹಸಿ ಅರ್ಬಿ ಮಾಡಿ ಓಟು ಒಗಾತಿ ಮಾಡಿ ವರ್ಷಿನ ನೀವ ಇವತ್ತಾಗ. ಇವತ್ತು ಅದಕ್ಕೆ ಒಂದು ಕೆಲಸ ಆಗಿಲ್ಲ. ಇವತ್ತು ಎಲ್ಲಾ ತಡ ಆಗೈತಿ. ಇವತ್ತು ಎಲ್ಲಾನು ನನಗೆ ಇವತ್ತು ಜಲಮ ಜೀ ಅಂದ್ ಹೋಗೈತಿ ಒಮ್ಮೊಮ್ಮಂತ್ರು. ಅದಕ್ಕೆ ನಮ್ಮ ಹಿರಿಯರ್ ಶಾಣೆ ಆದ ಏನದ ಅದು ಗಡಿಗ್ಯಾಗ ಅನ್ನ ಪನ್ನ ಮಾಡ್ತಿದ್ರು, ದಬರ್ಯಾಗ ಮಾಡ್ತಿದ್ರು. ಏನ ಇವು ಏನ ಈಗಿನ ಕಾಲದ ಕುಕ್ಕರು ಪಕ್ಕರು ಅಂತ ತಂದು ಕಾಸ್ಲೆ ಈ ನಮನಿ ಮಾಡ್ಕೊಂಡು ಕುಂತ ಬಿಡೋದತ್ತಾಗ. ಬಂದನವ ಪುಣ್ಯತ್ಗಿತ್ತಿ. ಅಲ್ಲ ಇವತ್ತೇನ್ ನನ್ನ ತಲೆ ಹೊಡೆದು ಇವತ್ತು ರಾಮ ರಗತನ ಹಾಕಿತ್ತು ಬಿಡ ನನ್ನ ತಲೆ ಇವತ್ತು. ಹಾಗ ಯವ್ವ ಹೋರೆ ಅವನ್ನತ್ತಾಗ ಅದೇನು ಹೊಲಸು ಯಾರ್ದಾರ ಮನುಷ್ಯರ ಜೀವ ತೆಗಿಯಾಕ ತಂದಿಟ್ಟಿರ ಏನ ಅದನ್ನ ಮನ್ಯಾಗತ್ತಾಗ. ಆ ಯಾಕ ಮೊದ್ಲೆಲ್ಲ ಗಡಿಗ್ಯಾಗ ಅಡಿಗೆ ಮಾಡ್ಕೊಂಡು ದಬರ್ಯಾಗ ಅನ್ನ ಮಾಡ್ಕೊಂಡು ಉಂಡಿಲ್ಲ ನಾವು? ಆ ಉಂಡು ಬದುಕೇವ ಇಲ್ಲ ನಾವು? ಏನ್ ಹುಟ್ಟತ್ಲೆ ಇವು ಕುಕ್ಕರ್ ಕಂಡತೆ. ಯಾಕತ್ತಿ ಎದಕ್ ಬಾಯ್ ಮಾಡಕತ್ತೀಯ? ಏನಾತು ಯವ್ವ? ಏನಾತತ್ ಕೇತಿಯಲ್ಲ ಪುಣ್ಯಾತ್ಕಿತ್ತಿ. ಡಬ್ಬನ್ ಸಿಡ್ದ ಅನ್ನದ್ದು ಮನಿ ಗ್ಯಾಸು ನೋಡ ಆಕಾರ ಇಲ್ಲ, ಗಾಡಿ ಎಲ್ಲಾ ಅನ್ನ ಮುಣಿಗೆ ಎದ್ದಿತ್ತು. ನನ್ನ ಕೈಲಿ ಆದಟ್ಟು ಸ್ವಚ್ಛ ಮಾಡೇನಿವ, ಉಳ್ದಿದ್ದು ಸ್ವಲ್ಪ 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 ಹಂಗ ಬಿಟ್ಟನಿ. ಯಾಕಂದ್ರೆ ನನ್ನ ಕೈಲಿ ಎಲ್ಲ ನಡ ಎದಕ್ ಬರ್ತೈತೆ ಎದ್ದು ಕುಂತು ಮಾಡ ಅಷ್ಟೊತ್ತಿಗೆ.
ಓ ಜೀವ ಬಾಯಿಗೆ ಬಂದು ಹೋತ್ ಬಿಡಿ ಇವತ್ತು. ತೋ ಅದ ಏಟ್ ಏಟೈತಿ ಅದ್ ನೀನು ಸ್ವಚ್ಛ ಮಾಡ್ಕೊರವ ಯವ್ವ ಆತಗ. ಏನ ಮನುಷ್ಯ ಅದ ಆತಗ, ಅದೇನೋ ಊದದ್ ಕೊಟ್ಟು ಬರ್ಸದ್ ತೊಗೊಂಡಂಗ ದಬ್ರಾಗ ಎದ್ದೆದ್ ನೋಡಕ್ಕಾಗಲ್ಲಂತೆ. ಕುಕ್ಕರ್ ಇಟ್ರೆ ಅದು ಈ ನಮ್ನಿ ಆಗಿ ಹೋತ್ ಹೋಗಿ ಇವತ್ತು. ಅಯ್ಯಯ್ಯೋ, ಬಾಯಿ ಸರಿ ಕುಂತಿತ್ತೋ ಇಲ್ಲ, ಛೇ. ಅಯ್ಯೋ ದೇವ್ರೇ. ಹ್ಮ್ ಈಗ ಒಗಾತ್ ಮಾಡ್ಬೇಕಾ ಮನಿಯೆಲ್ಲ? ಆಯ್ತು ಬಿಡತ್ತಿ, ನೋಡ್ತೀನಿ. ನಿಂಗೇನಾಗಿಲ್ಲಲ್ಲ? ಯವ್ವ ಪುಣ್ಯಕ್ಕ ಇಲ್ಲೇ ಎಲ್ಲಡಿಕೆ ಕುಂತ್ ಕುಂತಿದ್ದೆ. ಇನ್ನು ಹಂಗಾರ ಅಲ್ಲೇ ಕುಂತಿ, ಅಲ್ಲೇ ಏನಾರು ಹೋಗಿ ಕುಂತಿದ್ನಿ ಅಂದ್ರೆ ಇವತ್ತು ನನ್ನ ತಲೆ ಮ್ಯಾಗ ಬೀಳ್ತಿತ್ತೆ ಏನು ಹಾರಿ ಜಿಗದ. ದೇವ್ರಕ್ಕಾದನವ. ಇನ್ನೊಮ್ಮೆ ನೀನು ಅನ್ನಕ್ಕೆ ಪನ್ನಕ್ಕಿಟ್ರೆ ಅಲ್ಲೇ ಒಲಿ ಮುಂದೆ ನಿಂದ್ರಕ್ ಹೋಗ್ಬೇಡ. ಏನು ಅದನ್ನ ಆರಿಸ್ ತೆಗೆದ ಮುಂದಿನ ಕೆಲಸ ಮಾಡ್ಕೊ. ಯಾಕಂದ್ರೆ ಅವು ಯಾವಾಗ ಏನ್ ಆಕಾವ ಅಂತ ಹೇಳಕ್ಕಾಗಲ್ಲ. ಇವೆಲ್ಲ ಇವೆಲ್ಲ ಜನ್ಮಕ್ಕೆ ಸುಖ ಅಲ್ಲ, ಅದಕ್ಕೆ ಹೇಳತ್ತೇನೆ ನೋಡು. ಹ್ಮ್ ಆಯ್ತು. ಕಸ್ತೂರಿ, ಆ ಇದು ಏನದ ಜವಳಿ ಹಾಕ್ಸಕ್ ಹೋಗ್ಬೇಕು, ಬಾಂಡೆ ಸಾಮಾನೆಲ್ಲ ತರಕ್ ಹೋಗ್ಬೇಕು ಹುಡುಗಿ ಅನ್ನಕತ್ತಿದ್ಲ. ಏನ್ ಹೋಗ್ಯಾರೋ ಬಿಟ್ಟಾರ ಏನಪ್ಪ ತಗ. ನೀನು ಬಾರ್ಬಿ ಅಂದ್ಲು, ಒಲವ ನನ್ನ ಕೈಲಾಗೋದಿಲ್ಲ, ಯಾ ನಮ್ನಿ ಓಡಾಡಕ, ನೀವು ಹೋಗಿ ಬರ್ರಿ, ಬೇಕಾದ್ರೆ ನಿಮ್ಮ ಅತ್ತಿಗೆ ಕರ್ಕೊಂಡು ಹೋಗು ಅಂದಿದ್ದೆ. ಏನ್ ಸುದ್ದಿ ಇಲ್ಲ. ಫೋನ್ ಏನ್ ಮಾಡಿದ್ಲನ? ಇಲ್ ಬಿಡತ್ತಿ, ನನ್ಗೇನ್ ಹಚ್ಚಿಲ್ಲ. ಏನ?
ಎಲ್ಲಿಟ್ವಿ?
ಯಪ್ಪ ದೇವರ, ನನಗಂತೂ ಸಾಕಾಗಿ ಹೋತಪ್ಪ ಅಂತಾಗ. ಅಲ್ಲ, ಎಲ್ಲಿ ಹೋಗಿರ್ಬೇಕಂಗಾರ ಅದು? ಇಲ್ಲಲ್ಲ, ನಿಮ್ಮ ಅಪ್ಪ ಕೊಡತ್ಲೆ ಸೀದಾ ತಂದು ಇಲ್ಲೇ ಇಟ್ಟನೆಪ್ಪ, ಇದ ಸಂದಕದಾಗ ಇಟ್ಟೇನಿ.
ನಿನಗ ನಿನಗ ಬೇಜವಾಬ್ದಾರಿ ಹೆಚ್ಚಾಗಿದ್ದಷ್ಟೇ, ಮತ್ತೇನು ಇಲ್ಲ. ಏನ ರೊಕ್ಕ ಅದೇನ ಒಂದ್ ರೂಪಾಯಿ ಎರಡು ರೂಪಾಯಿ ಹಂಚಿಪಿಲ್ಲ ಅಂತ ಮಾಡಿಯ? ಅಷ್ಟು ದುಡಿಬೇಕಾದ್ರ ಎಷ್ಟು ಕಷ್ಟ ಪಡ್ತೇವೆ ನಾವು ಗಂಡ್ಮಕ್ಳು, ನಿಮಗೇನು ಗೊತ್ತೈತಿ? ಮನ್ಯಾಗ ಕುಂತು ಆರಾಮಾಗಿ ತಿಂತಿರಲ್ಲ ಮೂರು ಹೊತ್ತು ಕುತಿಗ್ ಬಿರಿಯಂಗ, ಅದಕ್ಕ ಅದ್ರ ಕಿಮ್ಮತ್ ನಿಮಗೇನು ಗೊತ್ತೈತಿ?
ಅಮ್ಮ, ನನ್ನ ಕೈಯಾಗ ಕೊಟ್ಟಿಲ್ಲ, ಸರಿಯಾಗಿ ನೆನಪು ಮಾಡ್ಕೊತೀರಾ ಇನ್ನೊಂದ್ಸಲ?
ಹೋಗಯ್ಯವ್ವ, ಎಷ್ಟಂತ ನೆನಪು ಮಾಡ್ಕೊಲಿ ನಾ. ಇಷ್ಟು ನನ್ನ ನನ್ನ ಮುದುಕಿ ಆಗಾಕತ್ರು ಇವತ್ತಿನವ್ರಿಗೆ ಯಾವತ್ತೂ ಹಿಂಗಾಗಿದ್ದಿಲ್ಲವ. ಯಾಕೆ ಹಿಂಗಾತು ಏನೋ ಒಂದೂ ಗೊತ್ತಾಗ್ವಲ್ತು.
ಈಗೇನ್ ನೀರಾಗ ಹೋಮನ ರೊಕ್ಕ ಆತೋ ಮುಗ್ದ ಹೋತ್, ಮತ್ತೇನು ಯಾರನ್ನಂತ ಕೇಳೋದು, ಎಲ್ಲಿ ಅಂತ ಹುಡ್ಕೋದು? ಕುಂದ್ರ, ಸಮಾಧಾನ ಆತಲ್ಲ, ಹೋರಿಪ್ಪ. ಇದ್ದಿದ್ ರೊಕ್ಕ ತಗೊಂಡೆ ಒಟ್ಟು ಬ್ಯಾಂಕ್ನಾಗ ಬಿಡಿಸ್ಕೊಂಡು ತಗೊಂಡು ಹೋರಿ, ಮತ್ತೇನ್ ಮಾಡೋದು? ಈಕೆದ್ ಎಲ್ಲಿ ಕಳೆದು ನಿಗದ್ ಬಡ್ದು ನೀರು ಕುಡ್ದಿಟ್ಲ ಏನೋ ಎರಡು ಲಕ್ಷ ರೂಪಾಯಿ. ಅಪ್ಪ ದೇವ್ರಿ, ಹೊಟ್ಟೆಲ್ಲ ಉರಿತೈತಿ ನೆನೆಸ್ಕೊಂಡ್ರ. ನಾನ್ ಹಂಗಾರ ಆ ಹಾ ಮದ್ವಿ ಖರ್ಚಿಗೆ ಅದಕ್ಕೆ ಇದಕ್ಕೆ ಬರ್ತತಿ ಅಂತ ಮಾಡಿದ್ದೆ, ಹಿಂಗ ನಾ ಅಂದ್ಕೊಂಡಿದ್ದಿಲ್ ಬಿಡು.
ಅಯ್ಯೋ ದೇವರೇ, ನಾ ಏನು ಮಾಡಲಿಪ್ಪ? ಹಾಂ, ಅಲ್ಲ, ಇಲ್ಲೇ ಇಟ್ಟೇನು ರೊಕ್ಕನ, ಈಗ ಇಲ್ಲ ಅಂದ್ರೆ ನಾ ಏನಂತ ಮಾಡಲಿ, ಎಲ್ಲಂತ ಹುಡುಕ್ಲಿ ಅಂತ ನಾನು? ಅಲ್ಲ, ನೀವು ಬೇಜಾರು ಮಾಡ್ಕೊಳತ್ತೀರಿ, ನಮಗೇನು ಬೇಜಾರು ಇಲ್ಲ ಅಂತ ನೀವು ತಿಳ್ಕೊಳಕತ್ತೀರಿ. ನಿಮಗೇನು ಗೊತ್ತ್ರಿ, ನನಗೂ ಹೊಟ್ಟೆಗೆಲ್ಲ ಉರಿಯಾಕತ್ತೈತಿ. ಏನು ಆ ರೊಕ್ಕ ನೀವೇ ದುಡ್ದಿರ್ಬೋದು, ನನ್ನ ಗಂಡಲ್ಲನ, ನನ್ನ ಮನೆಗೆ ಸೇರಿದ ರೊಕ್ಕ ಅಲ್ಲನ, ರೊಕ್ಕ ಹೋತಲ್ಲಪ್ಪ ಹಿಂಗಂತೇಳಿ ನನಗೇನು ಸಂಕಟ ಆಗ್ಲಾರ್ದಂಗೆ ಇರ್ತತನ, ಖುಷಿಯಾಗಿ ಆಗಿರ್ತತನ? ಹೇಳ್ರಂಗಾರ ನೋಡಣ ನೀವು.
ಅಪ್ಪ, ಗಂಗಾ ಏನಾರು ತೊಗೊಂಡೋದ್ಲಾ?
ಏ ಆಕ್ಯಾಕ್ ಹೋಯ್ತಾಳ? ಅದು ಹೇಳಂಗ ಕೇಳಂಗ ಎರಡು ಲಕ್ಷ ರೂಪಾಯಿ ನಾ ಈಕಿ ಕೈಯಾಗ ಕೊಟ್ಟಿದ್ದು, ಈ ಕಿಟ್ಟಿದ್ದು ಏನ್ ಆಕೆ ನೋಡಕ್ ಬಂದಿರ್ತಾಳನ? ಆಕೆ ಯಾಕೆ ಮುಡ್ತಾಳ? ಅಷ್ಟಕ್ಕೂ ಹೇಳ್ದಂಗೆ ಕೇಳ್ದೆ ಎರಡು ಲಕ್ಷ ರೂಪಾಯಿ ಯಾಕೆ ಇಂಥವ್ ಮಾತಾಡ್ಬೇಡ, ಎಷ್ಟಾದ್ರೂ ನಿಮ್ ತಂಗಿಕಿ ಹಿಂಗ್ ಮಾತಾಡೆ ಮತ್ತೆ ಆಕಿಗೆ ಬೇಜಾರ್ ಮಾಡೋದ್ ನೀವು.
ರೀ, ಮ ಅವ ಹೇಳಿದ ಬರೋಬ್ಬರಿ ಐತ್ರಿ. ಹಾಂ, ಮದ್ವೆ ಖರ್ಚಿಗೆ ರೊಕ್ಕ ಕಡಿಮೆ ಐತಿ ಅಂತಿದ್ಲ, ಏನಾರ ತೊಗೊಂಡು ಹೋದ್ಲಾ? ನಾನೇನು ಚಾವಿ ಹಾಕಿದ್ದಿಲ್ಲ ಬಿಡು, ಹಿಂಗೆ ಇತ್ತು.
ಜಾಡಿಸಿ ಒದ್ದೆ ಅಂದ್ರ ಮತ್ತ ಮತ್ತ ಹುಳ ಹುಟ್ಟಿದ್ ಬೆಳೆದಿದ್ ಕೂಡ ನೆನಪಾಗ್ಬೇಕು. ರೊಕ್ಕ ನೀನ್ ಎಲ್ಲೇ ಇಟ್ಟು ಕಳೆದ ಆ ಹುಡುಗಿ ಮ್ಯಾಗ ಹಾಕಕತ್ತೀಯನ? ಬಗನ ಮದ್ವಿಗೆ ಲಗ್ನಕ್ಕೆ ರೊಕ್ಕ ಕಡಿಮೆ ಐತಂದ್ರು ನನ್ ಬಾಯ್ ಬಿಟ್ಟು ಕೇಳ್ತಿದ್ಲಕ್ಕಿ, ಅದನ್ನ ಬಿಟ್ಟು ಇಟ್ಟಿದ್ ರೊಕ್ಕ ತಗೊಂಡೋಗಿ ಲಗ್ನ ಮಾಡ್ತಾಳಂತ ಮಾಡಿ ಏನ? ಹಾ
ಇಲ್ರಿ, ನಾನು ಹಂಗಲ್ಲ ಅಂದಿದ್ದು. ಹಾಂ
ಆತ್ ತಗೋ, ಕಳದೆಲ್ಲ ನೀರ್ ಬಡದ್ ನೀರ್ ಕುಡ್ದು ಆತಲ್ಲ, ಮತ್ತೇನ್ ಹುಡುಕ್ತಿ ಆ ಕಡೆ ಈ ಕಡೆ? ನಡ್ರಿ ನಡ್ರಿ, ಹೊತ್ತಾತ್ ಹೋರಿ. ಅಲ್ಲೇನ್ ಅರ್ಬಿ ಅಂಗಡಿ ಕಡೆ ಅವ್ರು ಕಾಯಕತ್ತಿರ್ಬೇಕು, ಸುಮ್ಮನೆ ಇಲ್ಲ ಹೊತ್ತು ಗಳಿಬೇಡ್ರಿ, ಬರೋಬ್ಬರಿ ತಡನ ಆತು. ಹ್ಮ್ ನಡ್ರಿ ನಡ್ರಿ, ಅವ್ರು ನಿಂತಿರ್ಬೇಕು ಹೋರಿ. ಬಂದಿಂದ ಇನ್ನೂ ಒಮ್ಮೆ ಚಂದಾಗಿ ಸಮಾಧಾನಾಗಿ ಹುಡುಕ್ರಿ.
ಹ್ಞೂ ಆತು.
ಅಪ್ಪ, ಇದೊಂದು ಎರಡು ಲಕ್ಷ ರೂಪಾಯಿ ಅವನ ಕೈಯಾಗ ಎಷ್ಟೆಷ್ಟು ಸಲ ಎಷ್ಟೆಷ್ಟು ರೊಕ್ಕ ಕೊಟ್ಟೇವು ಹೇಳು. ಯಾವತ್ತೂ ಹಿಂಗಾಗಿಲ್ಲ, ಅದು ಯಾಕೆ ಈ ಸಲ ಹಿಂಗಾತ ಏನ? ಹ್ಞೂ ಮದ್ವಿಗದ್ಲ ಮನ್ಯಾಗ ಅದು ಇದು ಕೆಲಸ ಅಂತೇನಾರ ಎಲ್ಲಾರ ಇಟ್ಟು ಕೈ ತಪ್ತ ಏನ?
ಏನನಪ್ಪ, ನನಗಂತೂ ಒಂದು ಗೊತ್ತಾಗೋಲ್ತು.
ಹ್ಞೂ ಸರಿ, ಹೋಗಿ ಬರ್ತೇನಪ್ಪ. ಹ್ಞೂ
ಎರಡು ಲಕ್ಷ ರೂಪಾಯಿ ಎಲ್ಲಿ ಹೋಗಿರ್ಬೋದು? ಹ್ಮ್ ಯಾರು ತಗೊಂಡಿರ್ಬೋದು ಹಂಗಾರ ಅದನ್ನ? ಎರಡು ಲಕ್ಷ ರೂಪಾಯಿ ಅದು ನನ್ನ ಮನೆಯೊಳಗೆ ನನ್ನ ಸಂದಕದಾಗ ಕೈ ಇಟ್ಟು ಆಕಿನೂ ಹಂಗೆ ರೊಕ್ಕ ಬೇಜವಾಬ್ದಾರಿಯಿಂದ ಅಲ್ಲಿ ಇಲ್ಲಿ ಇಡಕ್ಕೆಲ್ಲ. ಯಾಕಂದ್ರೆ ನಾ ಈ ಹಿಂದೆ ಸುಮಾರು ಸಲ ರೊಕ್ಕ ಕೊಟ್ಟಾಗ ಜಪತ್ನಾಗ ತೆಗೆದಿಟ್ಟು ವಾಪಸ್ ನಾ ಕೇಳ್ದಾಗ ಕೊಟ್ಟಾಳ. ಹ್ಮ್ ಯಾರು ಮಾಡಿರ್ಬೋದು, ಎಲ್ಲಿ ಹೋಗಿರ್ಬೋದು?
ಏನ್ರಿ ಹೊತ್ತಾತ ನಡ್ರಿ. ಹಾ ಹೋಗ್ಬೇಕು, ಅಲ್ಲಿ ಅವ್ವಾರ ಏನ್ ಬಂದ್ ನಿಂತ್ರ ಏನ್ ಅರ್ಬಿ ಅಂಗಡಿ ಕಡೆ?
ಹಾಂ ಹಾಂ ಆಯ್ತು. ಅಂದಂಗೆ ಈಗ ಜವಳಿ ಎಷ್ಟು ರೊಕ್ಕದ ಹಾಕ್ಸೋದು ಏನು ಎತ್ತ? ನಾವೊಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಇಟ್ಕೊಂಡೇನು ಅಷ್ಟೇ, ಭಾಳ ರೊಕ್ಕಿಲ್ಲ ನಮ್ಮ ಕಡೆ.
ಬಾಳ್ ರೊಕ್ಕಿಲ್ಲ ಅಂದ್ರ ಮನಿ ಮಾರು ಹೆಂಗ್ ಮಾಡ್ತೀರಿ ಹಂಗಾರ ಮದ್ವಿ ಅದು? ಅಲ್ಲ ಲಗ್ನ ನಾವ ಮಾಡ್ಕೊಡ್ಬೇಕು, ಹುಡುಗನ್ ಕಡೆದವ್ರ ನೆನಪೈತಲ್ಲ ಹಂಗಾರ, ಅದಕ್ಕೇನ್ ಮಾಡ್ತೀರಿ?
ಅಲ್ಲ, ಜವಳಿದು ಹೇಳಾತೀನಿ, ಲಗ್ನದ್ದು ಐತಿ ಸ್ವಲ್ಪ ರೊಕ್ಕ ಐತಿ. ಅದಕ್ಕೆ ಹೇಳಿದೆ ನಾನು ನಿನಗೆ, ಇಲ್ಲ ಮುಂದಿಂದ ಇನ್ನೊಂದು ಆರು ತಿಂಗಳು ಬಿಟ್ರೆ ಸಾಮೂಹಿಕ ಲಗ್ನ ಅದಾವು, ಅವಾಗ ಮಾಡಕ್ಕೆ ಬರ್ತೈತಿ ಅಂತೇಳಿ. ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು? ಅಯ್ಯೋ ಸಾಮೂಹಿಕ ಲಗ್ನ ಆಗಂಗಿಲ್ಲ, ಈಗೇ ಆಗ್ಬೇಕು ಈಗೇ ಆಗ್ಬೇಕು ಅಂತಂದು.
ಸಾಮಾಯಿಕ ಲಗ್ನ ಆದ್ರೂ ಅಲ್ಲಿ ಕಟ್ ಕರ್ಕೊಂಡೋಗಿ ಬರೀ ತಾಳಿ ಕಟ್ಸೋದು ಸಾಮಾಯಿಕದಾಗ ಕರೆ. ಉಳಿದಿದ್ದರ ನಾವು ಮಾಡ್ತಿದ್ವಿ ಮಾಡ್ತಿದ್ದಿಲ್ಲ. ಈಗ ಇಲ್ಲೇ ಮನಿ ಬಾಕಲ್ಲಾಗ ಚಪ್ರ ಹಾಕ್ಸೇವಿ, ನಾವೇನು ಎಲ್ಲಾರ ಮಂಟಪ ಹಿಡ್ದೇವನ?
ಹ್ಞೂ ಆತಾತು, ಇಟ್ಕೊಂಡೇನಿ. ಈಗ ಮದುಮಗಳಿಗೆ ಎಷ್ಟು ರೂಪಾಯ್ದ ಸೀರೆ ತೆಗಿಯೋದು?
ತೆಗಿಬೇಕಪ್ಪ ಮದುಮಗಳಿಗೆ. ಹಂಗೇನಕೇನು ಬೇರೆ ಅಲ್ಲ, ನಮ್ಮ ಅಣ್ಣನ ಮಗಳು. ಒಂದು ಸ್ವಲ್ಪ ಚಲೋ ರೇಟಿಂದ ತೆಗಿಬೇಕು, ಒಂದು ಎರಡು ಮೂರು ಸಾವಿರ ಅಷ್ಟೇ ಸಾಕು. ಒಂದು ಮೂರು ಸಾವಿರ ರೂಪಾಯಿ ಸೀರೆ ತೆಗೀರಿ ನೋಡೋಣ, ಆಕೆ ಮನ್ಸಿಗೆ ಯಾವ್ದು ಸೇರ್ತತೆ ಅದನ್ನ ತಗೋವಲ್ಲಕ್ಕ.
ಅಲ್ಲಿ ಅರ್ಬಿ ಅಂಗಡಿ ತೆಗಿಯೋ ಹೊತ್ನ್ಯಾಗ ಹೇಳು, ಎರಡರಿಂದ ಮೂರು ಸಾವಿರ ರೂಪಾಯಿ ಒಳಗೆ ಒಳಗೆ ಸೀರೆ ತೆಗೀರಿ, ಭಾಳ ತುಟ್ಟಿ ಸೀರೆ ತೆಗಿಬೇಡ್ರಿ ಅಂತ ಹೇಳ್ಬಿಡು. ಆಮೇಲೆ ಈಗ ಮತ್ತೆ ಅವು ಬೀಗ್ ಬೀಗ್ ತರ ಸೀರೆ ಅಂದರು, ಈಗ ನೀನು ಕಸ್ತೂರಿಗೆ ಒಂದು ಕೊಡ್ಬೇಕು, ಕಸ್ತೂರಿ ನಿನಗೊಂದು ಕೊಡ್ಬೇಕು. ಅದು ಸೀರೆ ಎಲ್ಲ ಇಲ್ಲೇ ಲೆಕ್ಕ ಹಾಕೊಂಡು ಹೋಗ್ಬಿಡು ನೀನು. ಹೇಳ್ತೇನೆ ನೋಡಿ ನಾನು ನಿನಗಂಗ. ಅಲ್ಲಿ ಹೋಗಿ ಮುಕ್ಕುಳರೆ ಪುಟ್ಟ ಪುರ್ತಿ ರೊಕ್ಕದ್ದು ಸೀರೆ ತಕ್ಕೊಂಡು ನಿಂತ್ರ ಏನು ನನ್ಗೆ ಆಗೋದಲ್ಲ ಮತ್ತೆ, ಯಾಕಂದ್ರೆ ನನ್ನ ಕೈಲೇ ಮಾಡೋದಾಗಲ್ಲ ಮತ್ತೆ.
ಅಲ್ರಿ, ಆಕಿ ನನಗೆ ಎಷ್ಟು ರೂಪಾಯಿ ಸೀರೆ ಕೊಡ್ತಾಳ, ನಾನು ಅಷ್ಟ ರೂಪಾಯಿ ಸೀರೆ ಆಕಿ ಕೊಡಿಸ್ತೇನೆ. ಹಾ ಅಷ್ಟ. ಅವರು ನನ್ನ ಮಗ್ಗೆ ಅಂತ ಅರ್ಬಿ ತಗೋತಾರ, ಎಷ್ಟು ರೊಕ್ಕದ ಆಟದ ತಗೊಂಡ್ರಾತು.
ಅವ್ರು ಎಷ್ಟು ತಗೋತಾರೋ ನನಗೆ ಗೊತ್ತಿಲ್ಲ. ಅವರು ನಿಮ್ಮ ಅಪ್ಪನ ಕಡೆ ಈಡೆ ಗಿಡಗಣ್ಣೆ ಐತಿ, ಏನಾರು ರೊಕ್ಕದ ಭಾಳದ ರೊಕ್ಕದ ತೊಗೊಂಡ್ರು ತೊಗೊಂಡಾನ ಅನ್ಕೋ. ನನ್ನ ಕಡೆ ಅಷ್ಟಿಲ್ಲ ಮರೆಯ. ಏನು ಹಾಂ, ಅದಕ್ಕೆ ಈಗ ಹೇಳಾಕತ್ತೇನಿ ನಾನು, ಮತ್ತೆ ಅಷ್ಟು ರೊಕ್ಕದ ಕೊಡ್ಸಕ್ಕೆ ಆಗಂಗಿಲ್ಲ, ಈಗ ಹೇಳತ್ತೇನೆ ನೋಡು.
ಇರ್ಲಿ ಬಿಡ್ರಿ, ನೂಲಳಿ ಹೆಚ್ಚು ಕಮ್ಮಿ ಏನ ಹೊರಗಿನವನ ನಮ್ಮಣ್ಣ ಎಲ್ಲ ಅನ್ಸರ್ಸ್ಕೊತಾ ತೋರಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಯಾಕೆ ಹಿಂಗೆ ಯಾಕೆ ಅಂತ ಅವೇನು ಕೇಳೋದಲ್ಲ ಮಾಡೋದಲ್ಲ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ಸರಿ, ಹಂಗಾರೆ ಸರಿ. ಆದರೂ ಈ ಮದ್ವೆ ಅದು ಹೆಂಗೆ ಮಾಡ್ತೇನೆ ಏನಂತ ಇನ್ನೂ ರೊಕ್ಕವೇ ಕಡಿಮೆ ಬೀಳ್ತಾವೆ ಏನು, ಯಾರ್ದಾರ ಕಡೆ ಕೇಳಾರ ತರ್ಬೇಕು.
ಎಲ್ಲಿ ಸಾಲ ಮಾಡಕ್ ಹೋಗ್ಬೇಡ್ರಿ, ನನ್ನ ಕಡೆ ರೊಕ್ಕದಾವ್ ಕೊಡ್ತೇನೆ.
ನಿನ್ನ ಕಡೆ ರೊಕ್ಕದವ? ನಿನ್ನ ಕಡೆ ಎಲ್ಲಿದ್ ಬಂದು ಮರೇ? ಆ
ಎಲ್ಲಿದಾರ ಬರ್ವಲ್ವಾಗ ತಗೋರಿ, ಎಲ್ಲ ನಿಮ್ಗೆ ಹೇಳ್ಕೊಂತ ಕುಂದ್ರಕಾಕತ್ತೇನ? ಅಂದ್ರ ಆ, ಅಂದ್ರೆ ಇನ್ನೊಮ್ಮೆ ಅದೆಲ್ಲದಕ್ಕೂ ಕತ್ರಿ ಹಾಕ್ಬೇಕಲ್ಲ. ನಿಮಗೇನು ಲಗ್ನ ಸುಸೂತ್ರ ಮಾಡಕ್ ಕೈಯಾಗ ರೊಕ್ಕ ಬೇಕಷ್ಟ ಹೌದಲ್ಲ? ಆ ಚಿಂತೆ ಮಾಡಬೇಡ್ರಿ, ನನ್ನ ಕಡೆ ಹೊಸ ರೊಕ್ಕದ ನಾವು ಕೊಡ್ತೇನೆ ಅಷ್ಟ. ಲಗ್ನ ಒಂದು ಚಂದಾಗ ಆಗ್ಬೇಕು, ಆ ಏನು ಕಡಿಮೆ ಆಗೋದು ಬೇಡ. ಇವತ್ತು ಅಷ್ಟೇ, ಅಕಸ್ಮಾತ್ ಆಕಿ ಏನಾರ ಹೆಚ್ಚಿಗೆ ರೇಟಿನ ಸೀರೆ ತೊಗೊಳಕತ್ರ ನೀವು ಸುಮ್ಮನಿರ್ರಿ, ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಎಷ್ಟಾದರೂ ಅದು ನನ್ನ ಅಣ್ಣನ ಮಗಳು.
ಆತ್ ನೀ ಇಷ್ಟು ಧೈರ್ಯ ಕೊಟ್ಟಿದ್ದು ನಾನಾರ ಏನು ಮಾತಾಡೋದೈತಿ. ಸರಿ ತಗೋಲ್ ತಗೋ.
ಆಮೇಲೆ ಅಲ್ಲಿ ಬಂಡೆ ಸಾಮಾನು ಹಾಕ್ಸಕ್ ಹೋಕಾರ ಏನ ಹ್ಮ್ ಬಂಡೆ ಸಾಮಾನು ಬೇಡ ಅಂತ ನಾ ಅಂದಿದ್ದೆ, ಆದರೂ ಕೊಡ್ತೇನೆ ಅಂತ ಅವ್ರು ಅಂದಾರ. ಏನ ನಿನ್ ಹೆಂಡ್ತಂತ್ರು ಒಂದು ಬಂಡೆ ತಂದಿಲ್ಲಪ್ಪ, ಏನು ತಂದಿಲ್ಲ, ಅದು ನೆನಪಿರ್ಲಿ ಏನ. ಹಾ ಅದಕ್ಕೆ ಈ ಮನ್ಯಾನ ಏನು ಉಪಯೋಗಿಸೋದೈತಲ್ಲ ಅಷ್ಟು ಬಂಡೆ ಉಪಯೋಗಿಸುನು, ಆಕಿ ಹೊಸ ಹಂಗ ಕಟ್ಟಿಡಣಂತ. ಏನ ನಾಳೆ ಅಕಸ್ಮಾತ್ ಒಂದು ಮಾತು ಅದಾಗೋದು ಬೇಡ, ಆದ್ರೆ ಹೇಳ್ತೇನೆ ಮುಂದೆ ನಾನು ಇರ್ಲಿ ಬಿಡ್ಲಿ, ನಾ ಸಾಯಿ ಕಾಲಕ್ಕರ ಆಗ್ವಲ್ತಕ ನಿಮ್ದು ನೀವು ಮಾಡ್ಕೊಂಡ್ರೆ ಅವ್ರದ್ದು ಅವ್ರು ಮಾಡ್ಕೊಂಡ್ರೆ ಏನ ಅವಾಗ ಆಕಿ ಏನು ಹೊಸ ಬಂಡೆ ಅದಲ್ಲ ಅವು ಯಾವ ನೀವು ಮುಟ್ಟಂಗಿಲ್ಲ. ಇಲ್ಲಿ ಮನ್ಯಾಗ ಏನು ಉಪಯೋಗಿಸ್ತಿತ್ತಲ್ಲ ಆ ಬಾಂಡೆ ಅಷ್ಟ ನೀ ತಗೋಬೇಕು. ಹಾ ಹೊಸವೇನದ ಅದು ಅವಂಗ ಸೇರಿದ್ದು ನೋಡು. ನಿನ್ನ ಹೆಂಡತಿ ಒಂದು ಬಾಂಡೆ ತಂದಿಲ್ಲ. ನಾನು ಈಗ ನಮ್ಮ ಅಣ್ಣನ ಮಗಳು ತಂದಿದ್ದ ಭಾಂಡೆ ಏನಾರು ಹೊರಗೆ ತಗ್ಸಿನಂದ್ರ ಆಮ್ಯಾಗ ಮತ್ತೆ ಸುಮ್ಮನೆ ನಿನ್ನ ಹೆಂಡತಿಗೆ ಅವಮಾನ ಆಕತ್ತಲ್ಲ ಅಂತೇಳಿ ಬ್ಯಾಡವ ಕಟ್ಟಿಡವಂತಿ ಮನ್ಯಾನ ಉಪಯೋಗಿಸುನ ಅಂತ ಹೇಳೇನಿ. ಆಮೇಲೆ ಭಾಳ ರೊಕ್ಕದ ಸೀರೆ ಅಂತ ತರಕಾಗಲ್ಲಪ್ಪ ನಿನ್ನ ಹೆಂಡತಿಗೆ. ಏನ ಹಾ ಇದ್ದಿದ್ರಾಗ ಸ್ವಲ್ಪ ರೊಕ್ಕಿಲ್ಲ ಹೊಂದ್ಕೊ ಅಂತ ಹೇಳು. ಆ ಮದುಮಗಳಿಗೆ ಎಂತದ್ ಬೇಕ ಮತ್ತೆ ಅಂತ ತರ್ಬೇಕು ಬೇಡ ನನಗೂ ಅಂತ ಕೇಳಿದಾಳು. ಅಷ್ಟೇ ಒಂದು ಐದ್ನೂರು ಭಾಳ ಅಂದ್ರೆ ಒಂದು ಆರ್ನೂರು ರೂಪಾಯಿ ಮಟ್ಟ ತರ್ತೇನೆ ಅಷ್ಟೇ.
ಆಗ್ಲೇ ಅಳ್ಬೆ, ನೀ ಎಂತ ತರ್ತಿ ತೊಗೊಂಬ, ನಡೀತೈತೆ ಅದಕ್ಕೇನಂತ.
ಆಮ್ಯಾಗ ಇನ್ನೊಂದು ಮಾತು, ಲಗ್ನಕ್ಕ ನಿಮ್ಮ ಮನೆಯವ್ರನ್ನೆಲ್ಲಾರನ್ನು ಕರಿಬೇಡಪ್ಪ, ಅತ್ತಿನ ಮಾವನ್ನ ಊ ಅಲ್ಲಿದ್ದವ್ರನ್ನೆಲ್ಲ ಊರು ಒಟ್ರುನು ಏನ.
ಆತ್ ತಗೋ, ಅವ್ರು ಯಾಕೆ ಕರೀತಾರ, ನೀವ ಬೇಡ ಅಂದ್ಮೇಲೆ ನಾನಾರ ಯಾಕೆ ಕರಿಯಾಕ ಹೋಕ್ಕನಿ? ಕರೆಯಲ್ ತಗೋ, ಕರೆಯಲ್ಲ. ನಾನಾವೇ ನಿಂತು ಮಾಡ್ಕೊಂಡ್ರತ್ ಮತ್ತೇನು ಮಾಡೋದು ಏನು.
ಹ್ಮ್
ಇದು ಸುಜಾತ ಬಾ, ಹೊತ್ತಾತ್ ಹೋಗೋಣ.
ಅಕ್ಕಿನ ಕರಿಯತಿ ಅಲ್ಲ, ಅಲ್ಲಿ ಬಂದರಿದ್ರಿಗೆಲ್ಲ ನನ್ನ ಮರ್ಯಾದೆ ತೆಗ್ಯಾಕ ಏನ್ ಬೇಕಾಗಿಲ್ಲ, ಸುಮ್ಮನಿರು ಬಾಯಿ ಮುಚ್ಕೊಂಡು. ಆಕಿನೆಲ್ಲ ಏನ್ ಕರಿಯ ಅವಶ್ಯಕತೆ ಇಲ್ಲ. ಅಲ್ಲಿ ಬಂದವರೆಲ್ಲರೂ ಯಾವಾಗ ಲಗ್ನ ಆತೇವ ನಿನ್ನ ಮಗಂದ, ಈ ಹುಡುಗಿ ಯಾರು, ಯಾವ ಊರು, ಯಾವ ಜಾತಿ, ಏನು ಎತ್ತ ಅಂತೇಳಿ ನೂರ ಎಂಟು ರಾಡಿ ಕೇಳ್ತಾರ. ಅದೆಲ್ಲ ಕೂತ್ರ ಕೊಡ್ಕೊಂಡು ನನಗೆ ಕುಂದ್ರಕ್ಕಾಗಂಗಿಲ್ಲ. ಏನು ಸುಮ್ಮನಿರು ಬಾಯಿ ಮುಚ್ಕೊಂಡು, ನೀ ಕೈದ ನೀನು ಹೆಂಡತಿ ನೀನು ಕರ್ಕೊಂಬರಕ್ ಹೋಗ್ಬೇಡ.
ಆಯ್ತು, ಮತ್ತೇನು ಮಾಡೋದು, ಬೇಡ ಅಂದ್ಮೇಲೆ ಪಾಪ ಅಕ್ಕಿಗಾರ ನಾ ಯಾಕೆ ಬಾ ಅನ್ಲಿ. ನಿನಗೆ ಅದೇ ಅಂತ ಅವಮಾನ ಏನತ್ತಾಗ, ಲಗ್ನ ಆಗಿದ್ದೆ ಉಂಟು ಮತ್ತು ಹಿಂಗೆ ಮಾತಾಡ್ತೀಯಲ್ಲವ ನೀನು. ಹಾಂ
ಹೌದಪ್ಪ, ನಾ ಇದ್ದಿದ್ದೆ ಹೇಳ್ತೇನೆ ನೋಡು, ನೀ ಅದಕ್ಕೆಲ್ಲ ಇದು ಮಾಡಕ್ ಹೋಗ್ಬೇಡ, ಕರಿಬೇಡ ಅಷ್ಟೇ, ನಾವ ತರಕ್ ಬರ್ತದ ಸೀರಿನ. ಹೊತ್ತಾತ್ ಬರ್ರಿ.
ಒಂದು ಸ್ವಲ್ಪ ದಿನ ಈಗ ಒಂಚೂರು ಸಿಟ್ಟೈತಲ್ಲ, ಅದಕ್ಕೆ ಹಂಗೆ ಮಾಡ್ತಾಳೆ. ಆಮೇಲೆ ಕ್ರಮೇಣ ಎಲ್ಲ ಸರಿ ಹೋಗತ್ತೆ, ಕೆಡ್ಸ್ಕೊಬೇಡ. ಆಯ್ತಪ್ಪ.